ನಮಸ್ತೆ ಸ್ನೇಹಿತರೆ, ಈಗ ನಮ್ಮ ದೇಶದಲ್ಲಿ ನಾವು ಸಾಮಾನ್ಯ ದಿನ ಬೆಳಗ್ಗೆ ಎದ್ದು ನೋಡ್ತಾ ಇರೋದೇನೆಂದರೆ ದಾಯಾದಿಗಳ ಕಲಹ, ಒಂದು ಅಣ್ಣ ತಮ್ಮಂದ್ರದ್ದು ಕಲಹ ಆಸ್ತಿ ವಿಚಾರಕ್ಕೆ. ದಿನ ಬೆಳಗಾಗಿ ಎದ್ರೆ ನೋಡಿದ್ರೆ ಸಾಕು, ಅಣ್ಣ ತಮ್ಮನ ಸಾಯಿಸ್ದ, ತಮ್ಮ ಅಣ್ಣನ ಸಾಯಿಸ್ದ, ಅಪ್ಪಂಗೆ ಸಾಯಿಸ್ದ, ಅಪ್ಪ ಮಗನಿಗೆ ಸಾಯಿಸ್ದ. ಆಸ್ತಿಗೋಸ್ಕರ ದಿನ ಬೆಳಗ್ಗೆ ನೋಡಿದ್ರು ಯಾವುದೇ ಕಡೆ ಎಲ್ಲೇ ಕೇಳಿದ್ರು ಒಂದು ಅಡಿಗೋ ಒಂದು ಇಂಚು ಆಸ್ತಿ ಜಾಗಕ್ಕೋ, ಇಲ್ಲ ಅವನಿಗೆ ಜಾಸ್ತಿ ಆಯಿತು ಇವನಿಗೆ ಕಮ್ಮಿ ಆಯಿತು. ಇದು ಪ್ರತಿನಿತ್ಯ ನಮ್ಮ ದೇಶದಲ್ಲಿ ನಡೀತಾ ಇರೋದಂಥ ಸಾಮಾನ್ಯ ಒಂದು ವಿಚಾರ ಆಗಿ ಹೋಗ್ಬಿಟ್ಟಿದೆ. ಈಗ ಯಾರ ಮನೇಲಿ ನೋಡಿದ್ರು ದಾಯಾದಿಗಳ ಕಲಹ, ಅಣ್ಣ ತಮ್ಮಂಗಾಗಲ್ಲ, ಅಕ್ಕ ತಂಗಿಗಾಗಲ್ಲ, ಅಣ್ಣ ತಂಗಿಗಾಗಲ್ಲ, ಇದು ಯಾಕೆ ಅಪ್ಪ ಮಕ್ಕಳಿಗೆ ಆಗ್ತಿಲ್ಲ, ಏನಕ್ಕೆ ಈ ಥರ ಆಗ್ತಿದೆ? ಇಲ್ಲಿ ನಮ್ಮ ಒಂದು ಇತಿಹಾಸ ಆಗಲಿ, ನಮ್ಮ ಒಂದು ಪುರಾಣ, ನಮ್ಮದೇನು ಮೂಲ ಗ್ರಂಥ ರಾಮಾಯಣ ಅನ್ನೋದನ್ನು ನಾವು ಒಂದು ಆದರ್ಶವಾಗಿ ತಗೊಂಡಿರುವಂತಹ ಒಂದು ಭಾರತ ದೇಶದಲ್ಲಿ, ಆ ರಾಮಾಯಣದಲ್ಲಿ ಒಂದು ರಾಮನ ಒಂದು ಆದರ್ಶ ಎಷ್ಟು ಚೆನ್ನಾಗಿ ಒಂದು ಕುಟುಂಬ ಹೇಗಿರಬೇಕು, ಅಣ್ಣ ತಮ್ಮಂದರು ಹೇಗಿರಬೇಕು, ತಂದೆ ಮಕ್ಕಳು ಹೇಗಿರಬೇಕು, ತಾಯಿ ಮಕ್ಕಳು ಹೇಗಿರಬೇಕು, ಒಂದು ಗಂಡ ಹೆಂಡತಿ ಹೇಗಿರಬೇಕು ಅಂತ ಅಷ್ಟು ಕ್ಲೀನಾಗಿ ಒಂದು ತೋರಿಸ್ಕೊಟ್ಟಂಥ ಒಂದು ಗ್ರಂಥ ನಮ್ಮಲ್ಲಿ ಇದ್ದು ನಾವು ಅದನ್ನು ಪಾಲಿಸ್ಕೊಂಬರೋಂಥ ಒಬ್ಬ ರಾಮನ ಒಂದು ಆದರ್ಶನ ಇಟ್ಕೊಂಡಿರೋಂಥ ಒಂದು ನಮ್ಮ ಸಮಾಜದಲ್ಲಿ ಇವತ್ತು ಎಲ್ಲ ನೋಡಿದ್ರು, ಯಾರು ನೋಡಿದ್ರು ದಿನ ಬೆಳಗ್ಗೆ ಎದ್ದರೆ ಆಸ್ತಿ ಗಲಾಟೆ. ಇದು ಕೋರ್ಟಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕೇಸ್ಗಳು, ಹೊಡೆದಾಟಗಳು, ಕ್ರಿಮಿನಲ್ ಕೇಸ್ಗಳು. ಇದು ಯಾಕೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಇತ್ತೀಚೆಗೆ ಏನಾಗಿದೆ ಅಂದರೆ ಒಂದು ಈಗ ಕಾಂಪಿಟೇಷನ್ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ. ಈಗ ಅವನಿಗೆ ಯಾಕೆ ಜಾಸ್ತಿ ಕೊಡಬೇಕು, ಅಣ್ಣಂಗೆ ಯಾಕೆ ಜಾಸ್ತಿ ಕೊಡಬೇಕು, ತಮ್ಮಂಗೆ ಯಾಕೆ ಕೊಡಬೇಕು, ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನನಗೊಂದು ಅನಿಸಿದ್ದೇನು ಅಂದರೆ, ನಾವು ಈಗ ತಂದೆ ತಾಯಿ ನಮ್ಮನ್ನು ಬೆಳೆಸಿ ಸಾಕಿ ಎಲ್ಲ ಮಾಡಿದ್ದಾರೆ ಅಂತಂದ ಮೇಲೆ ಅವ್ರ ಆಸ್ತಿ ಬಂದರೆ ಸರಿ, ಇಲ್ಲ ನಮಗೆ ಅಷ್ಟು ಒಂದು ಮನುಷ್ಯನಾಗಿ ರೆಡಿ ಮಾಡಿದ್ದಾರೆ ಅಂದಮೇಲೆ ಯಾಕೆ ಆಸ್ತಿಗೆ ಅಂತ ಒದ್ದಾಡಬೇಕು ಅಂತ ಒಂದು ಪ್ರಶ್ನೆ ನಂದು. ಯಾವಾಗಲೇ ಅಪ್ಪನ ಆಸ್ತಿ ಮಕ್ಳಿಗೆ ಬರುತ್ತೆ ಅಂದಮೇಲೆ ಬಂದಷ್ಟು ಬರುತ್ತೆ, ಅದನ್ನು ಅಣ್ಣಂಗೆ ಜಾಸ್ತಿ ಆಯಿತು, ತಮ್ಮಂಗೆ ಜಾಸ್ತಿ ಆಯಿತು ಅನ್ನೋದು. ಆಮೇಲೆ ಹೆಣ್ಮಕ್ಳು ಅದ್ದೂರಿಯಾಗಿ ಮದುವೆ ಆಗಿ ಹೋದ್ಮೇಲೂ ನನ್ನ ಅಣ್ಣಂದ್ರಿಗೆ ಎಲ್ಲಿ ಸಿಗ್ಬಿಡುತ್ತೋ, ತಮ್ಮಂದ್ರಿಗೆ ಎಲ್ಲಿ ಸಿಗ್ಬಿಡುತ್ತೋ ಅಂತ ಬಂದು ಇವಾಗ ಸಂವಿಧಾನ ಹಕ್ಕೊಟ್ಬಿಟ್ಟಿದೆ ಅಂತ ಬಂದು ಆಸ್ತಿ ಕೇಳೋದು, ಇವೆಲ್ಲ ದಿನ ಹೆಚ್ಚಾಗ್ತಾ ಇದೆ. ಇದು ಏನಂದರೆ ನಾನು ಯೋಚನೆ ಮಾಡಿದ್ದು, ಫಸ್ಟು ನಾವು ಒಂದು ಮಗನಾಗಿ ನಮ್ಮ ಅಪ್ಪ ಅಮ್ಮಂಗೆ ಏನು ಮಾಡಿದ್ವಿ ನಾವು ಜೀವನದಲ್ಲಿ, ಅವರಷ್ಟೆಲ್ಲ ನಮಗೆ ಕಲಿಸಿ ಬೆಳೆಸಿ ಒಂದು ಸ್ಥಾನಕ್ಕೆ ಬರಂಗೆ ಮಾಡಿಲ್ಲ, ನಾವೇನೋ ಒಂದು ದುಡ್ಕೊಂಡು ತಿನ್ನಂಗೆ ಮಾಡಿದ್ಮೇಲೂ ನಾವು ಏನು ಮಾಡಿದ್ವಿ ಅನ್ನೋದನ್ನು ಒಂದು ಯೋಚನೆ ಮಾಡ್ಬೇಕಾಗಿದೆ. ನಾವು ಮನೆಗೆ ಏನು ಮಾಡಿದ್ದೀವಿ, ಇಲ್ಲಿ ನಮಗೆಲ್ಲ ಈಕ್ವಲ್ ಬೇಕು, ನಾವು ಹಿಂಗೆ ನಮ್ಮ ಅಣ್ಣಂಗೆ ಯಾಕೆ ಕಮ್ಮಿ, ನಮ್ಮ ತಮ್ಮಂಗೆ ಯಾಕೆ ಜಾಸ್ತಿ ಅಂತೆಲ್ಲ ಯೋಚನೆ ಮಾಡಬಂದು, ಯಾರು ಅವನೇನೇನು ಮಾಡಿದ್ದಾನೆ ನಮ್ಮ ಮನೆಗೆ, ನಾವೇನು ಮಾಡಿದ್ದೀವಿ ಮನೆಗೆ, ಈ ಒಂದು ಲೆಕ್ಕಾಚಾರನ ನಾವು ಮನಸ್ಸಲ್ಲಿ ಇಟ್ಕೊಂಡ್ರೆ ಅವಾಗ ಯಾರಿಗೆ ಯಾಕೆ ಜಾಸ್ತಿ ಬಂತು, ಎಲ್ಲ ತುಂಬ ದೊಡ್ಡ ಗಲಾಟೆ ಏನಿಲ್ಲ, ಎಲ್ಲ ಒಂದು 5 ಗುಂಟೆಗೆ 1 ಗುಂಟೆಗೆ ಅರ್ಧ ಅಡಿಗೆಲ್ಲ ಜಗಳ. ಯಾಕೆ ಇಷ್ಟಕ್ಕೆ ಒಂದು ಇಷ್ಟು ನಮ್ಮಲ್ಲಿ ಒಂದು ಸಂಬಂಧನ ಇಷ್ಟು ಈಗೋದಲ್ಲಿ ತಗೊಂಡೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನಾನು ಹೇಳಿದ್ದೇನಾದ್ರು ಸರಿ ಅನಿಸಿದ್ರೆ ಒಂದು ಸಲ ಯೋಚನೆ ಮಾಡಿ. ಯಾರು ಆಸ್ತಿ ಆಸ್ತಿ ಅನ್ನೋದೊಂದು ಜಗಳ ಇದು ತಲೆಯಲ್ಲಿ ಇಟ್ಕೊಂಡಿರೋ ಒಂದು ಇದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಕೇಳಿರೋ ಒಂದು ಕ್ವಶನಿಗೆ ನಿಮ್ಮ ಕಮೆಂಟ್ ಮಾಡಿ. ಒಂದು ಸಲ ನಿಮ್ಮೊಳಗೆ ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ನಾನು ಏನು ಮಾಡಿದೆ, ನಾನು ಏನು ಮನೆಗೋಸ್ಕರ ಏನು ಮಾಡಿದ್ದೀನಿ, ನಮ್ಮ ತಂದೆ ತಾಯಿ ಗೌರವಕ್ಕೆ ಏನು ಮಾಡಿದ್ದೀನಿ, ನಮ್ಮ ವಂಶ ಇದಕ್ಕೆ ಏನು ಮಾಡಿದ್ದೀನಿ, ನನಗೆ ಓಲಿ ಇಷ್ಟು ತಗೊಳಕ್ಕೆ ಏನು ಅರ್ಹತೆ ಇದೆ ಅಂತ ಒಂದು ಸಲ ಯೋಚನೆ ಮಾಡಿ ಅಂತ ನನ್ನ ಒಂದು ಮನವಿ. ಇಷ್ಟ ಆದರೆ ಲೈಕ್ ಮಾಡಿ, ಸಾಧ್ಯ ಆದಷ್ಟು ಶೇರ್ ಮಾಡಿ, ಆದಷ್ಟು ನಿಮ್ದು ಏನು ಕಮೆಂಟು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.